ಬಟ್ಟು ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ದತ್ತ ತಾಳಿ ಕಟ್ಟಿದಾಗ ಎಂತ ಕೆಲಸ ಮಾಡ್ಬಿಟ್ರೆ ಸಾ ಮಾಡ್ಬಿಟ್ರಿ ಸಾಹುಕಾರ್ರೆ, ನಿಜವಾಗ್ಲೂ ಇದ್ರಲ್ಲಿ ನಂದೇನು ತಪ್ಪಿರ್ಲಿಲ್ಲ, ಆದ್ರೆ ನೀವ್ ಯಾಕೆ ತಾಳಿ ಕಟ್ಟಿದ್ರಿ ಅಂತ ದೃಷ್ಟಿ ಅಳ್ತಿರ್ತಾಳೆ. ಶರಾವತಿ ಆಗ ಹೋಗಿ, ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಬಿಟ್ಯೋ ದತ್ತ, ನಿಜವಾಗ್ಲೂ ನೀನ್ ಈ ತರ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ದತ್ತು, ಯಾಕೆ ಇಂಥವಳಿಗೆ ಹೋಗಿ ಹೋಗಿ ಇಂಥ ಮೋಸ್ಕಾತಿಗ್ ತಾಳಿ ಕಟ್ಟೆ ಅಂತ ಇಲ್ಲಿ ಶರಾವತಿ ತುಂಬಾನೇ ಕೋಪ ಮಾಡ್ಕೊಂಡು ಎಂತ ಕೆಲಸ ಮಾಡ್ಬಿಟ್ಟೆ ದತ್ತು ಅಂತ ಅಳ್ತಿರ್ತಾರೆ. ಆಗ ಓ ನನ್ಗೀಗ ಗೊತ್ತಾಯ್ತು, ಇದೆಲ್ಲ ಇವಳೇ ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಇದನ್ನೆಲ್ಲ ಮಾಡಿದ್ದು ಅನ್ಸುತ್ತೆ. ಇಂಪನ ತಿಲಕ್ನ ಪ್ರೀತಿಸ್ತಿರೋ ವಿಷಯ ಗೊತ್ತಿದ್ರು ಕೂಡ ಸುಮ್ನೆ ಇದ್ದಿದ್ದು ಈ ಮನೆ ಸೊಸೆ ಆಗ್ಬೇಕು, ಹಾಗೆ ಈ ಮನೆ ಅಧಿಕಾರ ಎಲ್ಲ ಇವಳು ಪಡ್ಕೊಂಡು ಆಸ್ತಿ ಲಪ್ಟಾಯಿಸ್ಬೇಕು ಅಂತ ಈ ತರ ಪ್ಲಾನ್ ಮಾಡ್ಕೊಂಡಿದ್ಲು ಅನ್ಸುತ್ತೆ. ಯಾಕಂದ್ರೆ ಇಂಪನನ್ ಜೊತೆ ಮದ್ವೆ ನಿಂತೋದ್ರೆ ಅದಕ್ಕೆ ಕಾರಣ ಇವಳೆ ಅಂತ ಏನಾದ್ರು ಗೊತ್ತಾದ್ರೆ ಆ ಕೋಪದಲ್ಲಿ ಇವಳ ಜೊತೆ ಏನಾದ್ರು ಮದ್ವೆ ಆಗ್ಬೋದು, ಅಥವಾ ಏನಾದ್ರೂ ಮದ್ವೆ ನಿಂತೋಯ್ತು ಅಂತ ಯಾ ಯಾರನ್ನಾದ್ರೂ ತೋರಿಸ್ದಾಗ ದೃಷ್ಟಿನೇ ಮದ್ವೆ ಆಗ್ಬೋದು ಅಂತ ಅನ್ಕೊಂಡು ಇವಳು ಪ್ಲಾನ್ ಮಾಡ್ಕೊಂಡಿದ್ಲು ಅನ್ಸುತ್ತೆ. ಎಷ್ಟೇ ಆಗ್ಲಿ ನಿನ್ ಮೇಲೆ ಇವಳು ಪ್ರೀತಿ ಇಟ್ಕೊಂಡಿದ್ಲು, ನಿನ್ನ ಪ್ರೀತಿಸ್ತಿದ್ಲು ಕಣೋ ದತ್ತ ಅಂತ ಇಲ್ಲಿ ದೃಷ್ಟಿ ಬಗ್ಗೆ ಹೇಳಿದ ತಕ್ಷಣನೇ ದತ್ತಂಗೆ ಶಾಕ್ ಆಗುತ್ತೆ. ಏನೋ ದೃಷ್ಟಿ ನನ್ನ ಪ್ರೀತಿಸ್ತಿದ್ಲಾ ಅಂತ ಇಲ್ಲಿ ದತ್ತ ಹೇಳಿದಾಗ, ಹೌದು ಈ ವಿಷಯ ನನಗೆ ಈಗಷ್ಟೇ ಗೊತ್ತಾಗಿದ್ದು, ನಿನ್ ಪತ್ರ ಓದ್ಬಿಟ್ಟು ಹೋದ್ಮೇಲೆ, ಆದ್ರೆ ಈ ವಿಷಯನ ನನ್ಗೆ ನೇತ್ರನೇ ಹೇಳಿದ್ದು ಅಂತ ಹೇಳಿದಾಗ, ಹೌದು ಇವಳು ಪ್ರೀತಿಸ್ತಿದ್ದಿದ್ ನಿಜಾನೇ, ನಿನ್ನ ಪ್ರೀತಿಸ್ತಿದ್ಲು, ಅದಾದ್ಮೇಲೆ ಇಂಪನನ್ ಜೊತೆ ನಿನ್ಗೆ ಮದ್ವೆ ಗೊತ್ತಾದ್ಮೇಲೆ ಆಮೇಲೆ ಏನು ಪ್ರೀತಿಸ್ತಿಲ್ಲ, ನಾನು ಪ್ರೀತಿ ಮಾಡ್ತಿಲ್ಲ ಅಂತ ನಾಟಕ ಆಡಕ್ ಶುರು ಮಾಡಿದ್ಲು, ಇದೆಲ್ಲ ಇವಳೇ ಪ್ಲಾನ್ ಮಾಡ್ಕೊಂಡು ನಿನ್ ಹೆಂಡತಿ ಆಗ್ಬೇಕು ಅಂತ ಈ ತರ ಮಾಡಿರೋದು ಅಂತ ಹೇಳಿದಾಗ ದತ್ತ ಮತ್ತೆ ಅಬ್ಬಕ್ಕ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ನಿಜವಾಗ್ಲೂ ನೀನ್ ನನ್ನ ಪ್ರೀತಿಸ್ತಿದ್ದೀಯ ದೃಷ್ಟಿ, ನಿಜ ಹೇಳು ಅಂತ ಹೇಳಿದಾಗ ಆಗ ಸಾವ್ಕಾರ್ರೆ ಅದು ಅದು ಅಂತ ದೃಷ್ಟಿ ಹೇಳ್ತಾಳೆ. ನಿನ್ನೆ ಕೇಳ್ತಾ ಇರೋದು, ಈ ವಿಷಯದಲ್ಲಾದ್ರೂ ನಿಜ ಹೇಳು, ನೀನು ನನ್ನ ಪ್ರೀತಿಸ್ತಿದ್ದ, ಆದ್ರೆ ಇಂಪನನ್ ಜೊತೆ ಮದ್ವೆ ಗೊತ್ತಾದ್ಮೇಲೆ ನೀನು ನಾಟಕ ಮಾಡ್ತಿದ್ದ ಅಂತ ಹೇಳಿದಾಗ, ಹೌದು ಸಾಹೇಬ್ರೆ ನಾನು ನಿಮ್ನ ಪ್ರೀತಿಸ್ತಿದ್ದೆ, ಮನ್ಸಾರೆ ಪ್ರೀತಿಸ್ತಿದ್ದೆ ಅಂತ ದೃಷ್ಟಿ ಹೇಳಿದ ತಕ್ಷಣ ದತ್ತಾಗೆ ಶಾಕ್ ಆಗತ್ತೆ. ಹಾಗಾದ್ರೆ ನನ್ ಜೀವನ ಹಾಳು ಮಾಡ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ದ, ನಿನ್ನ ಪ್ರಾಣ ಸ್ನೇಹಿತೆ, ಯಾರನ್ನು ನಂಬದೇ ಇದ್ದವನು ನಿನ್ನ ನಂಬಿದೆ, ಅಂಥದ್ರಲ್ಲಿ ನಂಬಿಕೆ ದ್ರೋಹ ಮಾಡ್ಬಿಟ್ಟಲ್ಲ, ನಾನ್ ಯಾರನ್ನೂ ಅಷ್ಟು ಸುಲಭವಾಗಿ ನಂಬಲ್ಲ, ಆದ್ರೆ ನಿನ್ನನ್ನ ಅಷ್ಟು ಈಸಿಯಾಗಿ ನಂಬಿಟ್ಟಿದ್ದೆ, ಆದ್ರೆ ನೀನು ಈ ತರ ಮೋಸ ಮಾಡ್ಬಿಟ್ಟಿಯ, ನನ್ನ ಹೆಂಡತಿಯಾಗಿ ಈ ಆಸ್ತಿನ ಹೊಡ್ಕೋಬೇಕು ಅಂತ ದತ್ತ ಹೇಳ್ತಾನೆ. ಕೇಳಿದ್ದಿದ್ರೆ ನಾನೇ ಎಷ್ಟು ಬೇಕೋ ದುಡ್ಡು ಅಷ್ಟು ಕೊಡ್ತಿದ್ನಲ್ಲ ಅಂತ ದತ್ತ ಹೇಳ್ತಾನೆ. ಅಯ್ಯೋ ಸಾವ್ಕಾರ್ರೆ, ನಿಜವಾಗ್ಲೂ ನಾನು ನಿಜ ಪ್ರೀತಿ ಮಾಡಿದ್ದೆ, ಆದ್ರೆ ನಿಜವಾಗ್ಲೂ ಆಸ್ತಿಗೋಸ್ಕರ ನಾನು ಯಾವುದೇ ಕಾರಣಕ್ಕೂ ಪ್ರೀತಿ ಮಾಡಿಲ್ಲ ಅಂತ ದೃಷ್ಟಿ ಹೇಳ್ಬೇಕಾದ್ರೆ ಹೊಡೆಯೋದಿಕ್ಕೆ ಅಂತ ಹೋಗ್ತಾನೆ. ಇಲ್ಲಿಗೆ ಶುಕ್ರವಾರದ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ.